Hemu's ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಇವತ್ತು ರಾಗಿ ಅಂಬ್ಲಿನ ಮಾಡ್ತಾಯಿದ್ದೀನಿ. ಸಮ್ಮರ್ ಸ್ಪೆಷಲ್ ಇದು. ಇದು ತುಂಬಾ ಚ ಆರೋಗ್ಯಕ್ಕೂ ಒಳ್ಳೆಯದು, ದೇಹ ಕೂಡ ತಂಪಾಗಿರುತ್ತೆ. ಸುಲಭ ವಿಧಾನದಲ್ಲಿ ಮಾಡ್ಬೋದು. ಬನ್ನಿ ಶುರು ಮಾಡೋಣ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನೀರನ್ನು ತಗೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದನ್ನು ಪೂರ್ತಿ ಬಿಸಿಯಾಗಿ ಮಾಡ್ಕೊತಾ ಇಲ್ಲ, ಸ್ವಲ್ಪ ಉಗುರು ಬೆಚ್ಚಗೆ ಅಂತೀವಲ್ಲ ಅಷ್ಟನ್ನು ಮಾತ್ರ ನಾವು ಬಿಸಿ ಮಾಡ್ಕೊಬೇಕು. ಬಿಸಿ ಮಾಡಿ ಕೆಳಗೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮುಕ್ಕಾಲು ಬಟ್ಲಿನಷ್ಟು ನಾನು ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದನ್ನು ಬಿಸಿನೀರೊಳಗೆ ಹಾಕ್ಕೊಂಡು ಒಂಚೂರು ಗಂಟಿಲ್ಲದ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪನೂ ಕೂಡ ಗಂಟು ಬರೋದಿಲ್ಲ. ನಾವು ಕುದಿಯೋ ನೀರಿಗೆ ಹಾಕೋ ಬದಲು ಈ ಥರ ಉಗುರು ಬೆಚ್ಚಗೆ ಇರೋ ನೀರಿಗೆ ಹಾಕ್ಕೊಂಡ್ರೆ ನಮಗೆ ತುಂಬಾ ಸುಲಭವಾಗಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಒಂಚೂರು ಗಂಟು ಕೂಡ ಸ್ವಲ್ಪನೂ ಬರಲ್ಲ. ನಾವು ಸ್ಪೂನಲ್ಲಿ ತಿರುಗಿಸಿ ತಿರುಗಿಸಿದ ತಕ್ಷಣವೇ ಅದು ಎಲ್ಲ ಒಡ್ಕೊಂಡ್ಬಿಡುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸುಲಭವಾಗಿ ಮಾಡ್ಕೊಬೋದು ಇದನ್ನು. ನಾವು ಬಿಸಿನೀರಿಗೆ ತಕ್ಷಣ ಹಾಕೋಕ್ಕಿಂತ ಈ ಥರ ಮಾಡಿಕೊಂಡ್ರೆ ನಮಗೆ ತುಂಬಾ ಬೇಗ ಕೂಡ ಆಗೋಗುತ್ತೆ. ನೋಡಿ, ಇವಾಗ ಗಂಟಿಲ್ಲದ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲನೂ ಕೂಡ. ಈಗ ನೆಕ್ಸ್ಟ್ ಇದಕ್ಕೆ ನಾನು ಶುಂಠಿಯನ್ನು ಜಜ್ಜಿ ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಚಮಚದಷ್ಟು ಮಾತ್ರ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್. ಅದು ಬೇಯ್ತಾ ಬೇಯ್ತಾ ಅದ್ರ ಜೊತೆನೇ ಬೆಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಒಂದು ಸಲ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ಇದನ್ನು ಕೈ ಬಿಡದಾಗೆ ಒಂದು ಸೌಟನ್ನು ತಗೊಂಡು ನಾವು ತಿರುಗಿಸ್ತಾ ಇರಬೇಕು. ಹೈ ಫ್ಲೇಮಲ್ಲಿ ಇರಬೇಕು ಆ ಫ್ಲೇಮ್. ಕೈ ಬಿಡಿದಾಗ ಒಂದು ಸ್ವಲ್ಪನೂ ಕೂಡ ಕೂತು ಕೈ ಬಿಡಲೇಬಾರ್ದು, ಹಾಗೆಯೇ ತಿರುಗಿಸ್ತಾ ಇರಬೇಕು ನಾವು. ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ, ಗಂಟು ಕೂಡ ಆಗೋ ಚಾನ್ಸಸ್ ಇರುತ್ತೆ. ನಮಗೆ ಈ ನೀರೆಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ಅನ್ ಅಂದಾಗ ನಾವು ಲೋ ಫ್ಲೇಮಲ್ಲೇ ಕೊಟ್ಕೊಬೇಕು. ಪೂರ್ತಿ ಅಡುಗೆ ನಾವು ಹೈ ಫ್ಲೇಮಲ್ಲೇ ಮಾಡ್ಕೊಬಾರ್ದು. ಅರ್ಧ ಮಾತ್ರ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು, ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಬೇಕು. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ರಾಗಿ ಅಂಬ್ಲಿನ ಚೆನ್ನಾಗಿ ಬೇಯಿಸ್ಕೊಂಡು ನಾವು ಮಾ ಕುಡ್ಕೊಬೇಕು, ಯಾಕೆಂದರೆ ಕಫ ಕಟ್ಬಿಡುತ್ತೆ. ಒಂದು ಸ್ಪೂನನ್ನು ಉಪ್ಪನ್ನು ಈಗಲೇ ಸೇರಿಸ್ಕೊಂಡಿದ್ದೀನಿ, ಆಮೇಲೆ ನಾನು ಹಾಕೋದಿಲ್ಲ. ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾ ಇದೆ, ಕೆಂಪಗಾಗ್ತಾ ಇದೆ. ಅದ್ರ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ ರಾಗಿದು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ಸ್ವಲ್ಪ ಗಟ್ಟಿ ಆದಮೇಲೆ ನಾವು ಸೌಟನ್ನು ಕೈ ಆಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಟ್ಬಿಡಿ. ಅದು ಬೇಯ್ತಾ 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 ಅದರ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕೂಡ ಗಂಟಾಗೋದಿಲ್ಲ. ಒಂದು ಹತ್ತು ನಿಮಿಷದೊಳಗೆ ನಮಗೆ ರೆಡಿಯಾಗುತ್ತೆ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಇದನ್ನು ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ನಾವು ಮಾಡಿದ ತಕ್ಷಣ ಬಿಸಿ ಇದ್ದಾಗಲೇ ನಾವು ಮಜ್ಜಿಗೆಯನ್ನು ಮಿಕ್ಸ್ ಮಾಡಬಾರ್ದು. ಇವಾಗ ನಾನು ಮಜ್ಜಿಗೆಯನ್ನು ತಗೊಂಡಿದ್ದೀನಿ, ಒಂದು ಲೋಟದಷ್ಟು ಪೂರ್ತಿ ತಗೊಂಡಿದ್ದೀನಿ. ಈಗ ಅದು ಕೂಡ ತಣ್ಣಗಾಗಿದೆ. ನಾನಿವಾಗ ಮಜ್ಜಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ಮಜ್ಜಿಗೆ ಹಾಕಿದಾಗಲೂ ಅಷ್ಟೇ ಸ್ವಲ್ಪ ಕೂಡ ಗಂಟು ಬರೋದಿಲ್ಲ. ಕ್ಲೀನ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಗಂಟು ಬರ್ದೋ ರೀತಿ ಒಂದು ಐದು ನಿಮಿಷ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನಮಗೆ ಅಂಬಲಿ. ಈ ಬೇಸಿಗೆ ಕಾಲದಲ್ಲಿ ತುಂಬ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಅತಿ ಒಂದು ದಿವಸಕ್ಕೆ ಒನ್ ಟೈಮ್ ಆದ್ರು ಇದನ್ನು ನಾವು ತಗೊಳ್ಳೇಬೇಕು.
ನೆಕ್ಸ್ಟ್ ಇವಾಗ ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಹಾಗೇ ಕುಡಿತೀವಿ ಅನ್ನೋರು ಕೂಡ ಹಾಗೇ ಕುಟ್ಕೊಬೋದು. ಇವಾಗ ನಾನು ಒಂದು ಗ್ಲಾಸಿಗೆ ಹಾಕ್ಕೊತಾ ಇದ್ದೀನಿ. ನಾವು ಮುಂಚೆನೇ ಎಲ್ಲದನ್ನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬರಿಗೆ ಇಷ್ಟ ಆಗೋದಿಲ್ಲ. ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ನಾನು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆನೆ ನಾನು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈ ವಿಧಾನದಲ್ಲಿ ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸುಲಭವಾಗಿ ಕೂಡ ಮಾಡ್ಕೊಬೋದು ನೀವು. ಈ ಬೇಸಿಗೆಯಲ್ಲಿ ಅತಿ ಹೆಚ್ಚು
ದೇಹವನ್ನು ತಂಪಾಗಿಡೋದಕ್ಕೆ ಇದು ಸಹಾಯ ಮಾಡುತ್ತೆ.
ಬೇಸಿಗೆ ಟೈಮಲ್ಲಿ ಮಕ್ಕಳಿಗೂ ಕೂಡ ಅಭ್ಯಾಸ ಮಾಡಿಸಿ ಇದನ್ನು ದೊಡ್ಡವರು ಕೂಡ ಕುಡಿಬೋದು. ಈ ಹೆಲ್ದಿಯಾಗಿರೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.